ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 31. Now you look pretty ಎನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟ ಇಶಾನ್. ಎಸ್, ಈಗ ನಿನ್ನ ಅಲಂಕಾರ ಪೂರ್ತಿಯಾಯಿತು. ಆಗ್ಲೇ ನಿನ್ನ ನೋಡಿದಾಗ ಏನೋ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇತ್ತು ಪತ್ನಿಯನ್ನು ಮೆಚ್ಚುಗೆಯಿಂದ ನೋಡುತ್ತಾ ಅವಳ ಸೌಂದರ್ಯವನ್ನು ತನ್ನ ಕಣ್ಣುಗಳಲ್ಲಿ ಹೀರಿಕೊಳ್ಳುತ್ತಾ ಹೇಳಿದ ಇಶಾನ್. ಅದನ್ನು ಕಂಡು ದಿಯಾ ಅವನನ್ನು ಛೇಡಿಸಿದ್ದಳು. ಏನು ರಾಯರು ಆಗ್ಲೇ ಹೂ ಮುಡಿಸೋದನ್ನ ಕಲ್ತ್ಕೊಂಡ್ಬಿಟ್ಟಿದ್ದೀರಾ? ದಿಯಾ ತಾಯಿಯ ಬಳಿ ಹೇಳುತ್ತಿದ್ದಳು. ಆಯ್ತಮ್ಮ, ನಾವಿಬ್ರು ರೆಡಿಯಾಗಿದ್ದೀವಿ. ಆದ್ರೆ ಅಶು ಮತ್ತು ದಿಶಾ ಇನ್ನೂ ರೆಡಿಯಾಗಿಲ್ಲ. ನಾವು ಅವರಿಗೋಸ್ಕರ ಕಾಯ್ಬೇಕಾ ಅಥವಾ ಈಗಲೇ ಹೋಗ್ಬೇಕಾ? ನೀನು ಹೇಗೆ ಹೇಳ್ತೀಯಾ ಹಾಗೆ. ನಿರ್ಧಾರವನ್ನು ತಾಯಿಗೆ ಬಿಟ್ಟಿದ್ದಳು ದಿಯಾ. ನೀವಿಬ್ರು ಹೋಗಿ, ನಿಮ್ಮ ದೊಡ್ಡಮ್ಮ ದೊಡ್ಡಪ್ಪ ಮತ್ತು ನಿಹಾಲ್ ಆಗ್ಲೇ ಹೋಗಿದ್ದಾರೆ. ಅಮ್ಮ ನೀನು ದಿಶಾ ಜೊತೆ ಬರ್ತೀಯಾ ಅಥವಾ ನಮ್ಮ ಜೊತೆ ಈಗಲೇ ಬರ್ತೀಯೋ? ತಾಯಿಯನ್ನು ವಿಚಾರಿಸಿದ್ದಳು ದಿಯಾ. ನಾನಾಗ್ಲೇ ಛತ್ರಕ್ಕೆ ಹೋಗಿ ಮನೆಯಿಂದ ಏನೋ ಐಟಂ ತಗೊಂಡು ಹೋಗೋದಿದೆ ಅಂತ ವಾಪಸ್ ಬಂದಿರೋದು. ಮೊದಲು ವಿಘ್ನ ನಿವಾರಕನಾದ ಗಣಪತಿ ದೇವರಿಗೆ ಪೂಜೆ ಮಾಡಬೇಕು. ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿರೋದು. ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮ ಆಗ್ಲೇ ಪೂಜೆಗೆ ಕುಳಿತುಬಿಟ್ಟಿದ್ದಾರೆ. ಹೋಮ ಮಾಡೋಕೆ ತುಪ್ಪ ಬೇಕು. ಶುದ್ಧಕ್ಕೋಸ್ಕರ ಮನೆಯಲ್ಲಿ ಮಾಡಿರೋ ತುಪ್ಪ ತಗೊಂಡು ಹೋಗಬೇಕಾಗಿತ್ತು. ಪುರೋಹಿತರು ಮನೆಯಲ್ಲಿ ಮಾಡಿರೋ ತುಪ್ಪ ತಗೊಂಡು ಬನ್ನಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ವಾಪಸ್ ಬಂದಿರೋದು. ನಾನೀಗ ಅರ್ಜೆಂಟಾಗಿ ಹೋಗಿ ತುಪ್ಪ ಕೊಡಬೇಕು. ಬನ್ನಿ ಈಗಲೇ ಹೋಗೋಣ ಎಂದು ತಾವು ಬಂದ ಕಾರಣವನ್ನು ಹೇಳುವುದರೊಂದಿಗೆ ಹೋಗಲು ಅವಸರಪಡಿಸಿದರು ಶರಾವತಿ. ದಿಶಾ ಮತ್ತು ಅಶ್ವಿಜಾ ಇಬ್ಬರು ಇನ್ನೂ ರೆಡಿಯಾಗದ್ದರಿಂದ ಅವರನ್ನು ಮನೆಯಲ್ಲಿಯೇ ಬಿಟ್ಟು ಅವರಿಗೆ ತಿಳಿಸಿ ಇವರು ಮೂವರು ಛತ್ರಕ್ಕೆ ಹೊರಟರು. ಮುದ್ದಾಗಿ ಡ್ರೆಸ್ ಮಾಡಿಕೊಂಡಿದ್ದ ಮಗಳು ಮತ್ತು ಅಳಿಯನನ್ನು ಕಂಡು ಶರಾವತಿಯವರ ಕಣ್ಣುಗಳಲ್ಲಿ ಮೆಚ್ಚುಗೆ ಇಣುಕಿತು. ಅವರ ಹೃದಯ ತುಂಬಿ ಬಂದಿತ್ತು. ಶರಾವತಿಯವರು ಹೇಳಿದಂತೆ ಅಲ್ಲಿ ತುಂಬಾ ಜನ ಅತಿಥಿಗಳೇನೂ ಬಂದಿರಲಿಲ್ಲ. ತಾಯಿ ಸುಮ್ಮನೆ ತಮ್ಮಿಬ್ಬರನ್ನು ಅವಸರಪಡಿಸಿ ಕರೆದುಕೊಂಡು ಬಂದಿದ್ದಾರೆಂದು ಈಗ ಅರ್ಥವಾಗಿತ್ತು ದಿಯಾಗೆ. ಅಮ್ಮ, ನೀನು ಹೇಳೋದು ನೋಡಿದ್ರೆ ಬರೋರೆಲ್ಲ ಬಂದಾಯಿತು. ನಾವೇ ಲೇಟಾಗಿ ಬಂದೋರು ಅಂದ್ಕೊಂಡಿದ್ದೆ. ಆದ್ರೆ ಇಲ್ಲಿ ಬೆರಳೆಣಿಕೆಯ ಜನರಷ್ಟೇ ಬಂದಿರೋದು. ನಂಗಿನ್ನೂ ಹೂ ಮುಡ್ದು ಆಗಿರಲಿಲ್ಲ ನೋಡು, ಕವರಲ್ಲಿ ಹಾಕಿ ಹಾಗೆ ತಗೊಂಡು ಬಂದಿದ್ದೀನಿ ಎಂದು ನಸು ಮುನಿಸಿನಿಂದ ತಾಯಿಯ ಬಳಿ ಹೇಳಿಕೊಂಡಾಗ, ಅತಿಥಿಗಳು ಬರ್ತಿರ್ಬೇಕಾದ್ರೆ ಮನೆಯವರು ಯಾರೂ ಇಲ್ಲ ಅಂದ್ರೆ ಏನು ಚೆನ್ನಾಗಿರುತ್ತೆ ಹೇಳು? ಬಂದವರನ್ನ ವಿಚಾರಿಸಿಕೊಳ್ಳೋಕಾದ್ರೂ ಮನೆಯ ಹೆಣ್ಣುಮಕ್ಕಳು ಅಳಿಯಂದಿರು ಇರಲೇಬೇಕು. ದಿಶಾ ಅಂತೂ ಇಂತಹ ಕೆಲಸಗಳಿಗೆ ಸಿಗೋದೇ ಇಲ್ಲ ಅಂತ ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ ನಾನು ನಿಮ್ಮನ್ನ ಅವಸರಪಡಿಸಿರೋದು. ಆಯಿತು, ನೀವೀಗ ತಿಂಡಿ ತಿಂದು ಮುಂದಿನ ಕೆಲಸಕ್ಕೆ ರೆಡಿಯಾಗಿ, ನಾನು ಪೂಜೆ ನಡೆಯುತ್ತಿರುವ ಸ್ಥಳಕ್ಕೆ ಹೋಗ್ತೀನಿ ಎಂದು ಹೇಳಿ ತಮ್ಮ ಕೆಲಸಕ್ಕಾಗಿ ಮುಂದೆ ಹೋದರು ಶರಾವತಿ. ದಿಯಾ ಅವರನ್ನು ಕರೆದಳು. ಅಮ್ಮ ಅಮ್ಮ, ಇಲ್ಲಿ ಮಿರರ್ ಇಲ್ಲ. ಅದಕ್ಕೋಸ್ಕರ ನಾನು ಮಿರರ್ ಹುಡ್ಕೊಂಡು ಹೋಗಬೇಕು. ಈ ಹೂ ಮುಡಿಸ್ಬಿಟ್ಟು ಹೋಗು ಎಂದು ತಾಯಿಯನ್ನು ಕರೆದಾಗ ಶರಾವತಿಯವರು ಅಲ್ಲಿಂದಲೇ ತಿರುಗಿ ನೋಡಿದ್ದರು. ಆಗ ಇಶಾನ್ ಹೇಳಿದ, ಪರವಾಗಿಲ್ಲ ಅತ್ತೆ, ನೀವು ನಿಮ್ಮ ಕೆಲಸಕ್ಕೆ ಹೋಗಿ, ಈ ಕೆಲಸ ನಾನು ಮಾಡ್ತೀನಿ. ಅವನು ಹಾಗೆ ಹೇಳಿದ್ದು ಮಾತ್ರವಲ್ಲದೆ ತಾನೇ ಅವಳ ಮುಡಿಗೆ ಮಲ್ಲಿಗೆ ಹೂವಿನ ದಂಡೆಯನ್ನು ಮುಡಿಸಿದ್ದ. Now you look pretty ಎನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟ ಇಶಾನ್. ಎಸ್, ಈಗ ನಿನ್ನ ಅಲಂಕಾರ ಪೂರ್ತಿಯಾಯಿತು. ಆಗ್ಲೇ ನಿನ್ನ ಅಲಂಕಾರ ನೋಡಿದಾಗ ಏನೋ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇತ್ತು. ಸಾರಿ ಉಟ್ಟಿರೋ ಹುಡುಗಿ ಹೂ ಮುಡ್ದಾಗ್ಲೇ ಅವಳ ಅಲಂಕಾರ ಪೂರ್ತಿ ಆಗೋದು.
ಪತ್ನಿಯನ್ನು ಮೆಚ್ಚುಗೆಯಿಂದ ನೋಡುತ್ತಾ ಅವಳ ಸೌಂದರ್ಯವನ್ನು ತನ್ನ ಕಣ್ಣುಗಳಲ್ಲಿ ಹೀರಿಕೊಳ್ಳುತ್ತಾ ಹೇಳಿದ ಇಶಾನ್. ಅದನ್ನು ಕಂಡು ದಿಯಾ ಅವನನ್ನು ಛೇಡಿಸಿದ್ದಳು. Thank you Ishu. ಏನು ರಾಯರು ಅದಾಗ್ಲೇ ಹೂ ಮುಡಿಸೋದನ್ನ ಕೂಡ ಕಲ್ತ್ಕೊಂಡ್ಬಿಟ್ಟಿದೀರಲ್ಲ. ಹೌದು ಇಶಾನ್ ಸಾಹೇಬ್ರೆ, ಇದೇ ಮೊದ್ಲಾ ಹೂ ಮುಡಿಸ್ತಾ ಇರೋದು ಅಥವಾ ಇದರ ಮೊದ್ಲೇ ಬೇರೆ ಯಾರಾದ್ರೂ ಹೆಣ್ಮಕ್ಳಿಗೆ ಹೂ ಮುಡಿಸಿದ್ದೀರೋ? ನೀವು ಹೂ ಮುಡಿಸೋದು ನೋಡಿದ್ರೆ ನಿಮಗೆ ಈಗಾಗ್ಲೇ ಈ ವಿಷಯದಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅನ್ನಿಸ್ತಾ ಇದೆ. ಪತ್ನಿ ಬೇಕೆಂದೇ ತನ್ನ ಕಾಲೆಳೆದು ರೇಗಿಸುತ್ತಾಳೆ ಎಂದು ಅರಿವಾದ ಇಶಾನ್ ಅವಳನ್ನು ಕೆಣಕಲೆಂಬಂತೆ ಹೇಳಿದ. ಕರೆಕ್ಟಾಗಿ ಹೇಳಿದೀರಾ ದಿಯಾ ಮೇಡಂ ಅವ್ರೇ. ನಾನು ಇದೇ ಮೊದಲಲ್ಲ ಹೂ ಮುಡಿಸ್ತಿರೋದು. ಈಗಾಗ್ಲೇ ಸಾಕಷ್ಟು ಬಾರಿ ಹೂ ಮುಡಿಸಿದೀನಿ. ಅದಕ್ಕೆ ಅಷ್ಟು ಸುಲಭವಾಗಿ ನಿಂಗೆ ಹೂ ಮುಡಿಸೋಕೆ ಸಾಧ್ಯ ಆಯ್ತು ಎಂದು ಹೇಳುತ್ತಾ ಅವಳತ್ತ ನೋಡಿ ಕಣ್ಣು ಹೊಡೆದು ನಕ್ಕ ಇಶಾನ್. ಈಗ ಗಾಬರಿ ಪಡುವ ಸರದಿ ದಿಯಾಳದಾಗಿತ್ತು. ಅವಳು ತಿಂಡಿ ತಿನ್ನಲು ಹೋಗುವ ಬದಲು ಅವನನ್ನೇ ಕೆಂಗಣ್ಣು ಬೀರುತ್ತಾ ನೋಡಿದಾಗ ಅವನು ತುಂಟತನದಿಂದ ನಗುತ್ತಿದ್ದ. ಅವನು ಬೇಕೆಂದೇ ತನ್ನನ್ನು ರೇಗಿಸಲು ಹೇಳುತ್ತಿದ್ದಾನೆ. ಆದರೆ ಅವನು ಹೂ ಮುಡಿಸಿದ ರೀತಿ ನೋಡಿದರೆ ಅವನು ಹೇಳುತ್ತಿರುವುದು ಸತ್ಯ ಎಂದು ಅರಿವಾಗಿತ್ತು ದಿಯಾಗೆ. ಅವಳಿಗರಿವಿಲ್ಲದೆ ಅವಳಲ್ಲಿ ಮಾತ್ಸರ್ಯದ ಕಿಡಿಯೊಂದು ಹೊತ್ತಿ ಉರಿದಿತ್ತು. ಪತ್ನಿಯ ಮುಖವನ್ನೇ ನೋಡುತ್ತಿದ್ದ ಇಶಾನ್ಗೆ ಅದರ ಅರಿವಾಗಿ ಅವನು ಒಳಗೊಳಗೇ ನಗುತ್ತಿದ್ದ. ಅವಳು ಸಿಟ್ಟಿನಿಂದ ಅವನತ್ತ ಕೆಂಗಣ್ಣು ಬೀರಿ, ಸದ್ಯ ನೀನು ಇಂಥವನು ಅಂತ ಈಗ್ಲಾದ್ರೂ ಗೊತ್ತಾಯ್ತಲ್ಲ. ನಾನು ನಿನ್ನ ಏನೋ ಅನ್ಕೊಂಡಿದ್ದೆ. ಅಂದ್ರೆ ನಿಂಗೆ ಈಗಾಗ್ಲೇ ಬೇಕಾದಷ್ಟು ಗರ್ಲ್ ಫ್ರೆಂಡ್ಸ್ ಇದ್ರು ಅಂತ ಆಯ್ತು ಎಂದು ಸಿಟ್ಟಿನಿಂದ ಹೇಳಿ ಅವನಿಂದ ದೂರ ಸರಿದು ಹೊರಟಾಗ ಇಶಾನ್ ಕೈಚಾಚಿ ಅವಳನ್ನು ತನ್ನತ್ತ ಸೆಳೆದುಕೊಳ್ಳುತ್ತಾ ಹೇಳಿದ. ನಾನು ಈಗಾಗ್ಲೇ ಬೇಕಾದಷ್ಟು ಸಾರಿ ಹೆಣ್ಮಕ್ಳಿಗೆ ಹೂ ಮುಡಿಸಿದ್ದೀನಿ ಅಂದ ತಕ್ಷಣ ಅದೆಷ್ಟು ಕೋಪ ಬಂದ್ಬಿಡ್ತೆ ನಿಂಗೆ. ನಾನು ಈಗಾಗ್ಲೇ ತುಂಬಾ ಸಲ ನಮ್ಮ ಅಮ್ಮನಿಗೆ ಹೂ ಮುಡಿಸಿದ್ದೀನಿ. ನಮ್ಮಮ್ಮ ಕೂಡ ಹೆಣ್ಣುಮಗಳೇ ಅಲ್ವಾ? ಈ ಸಾರೀಲಿ ಮೊದ್ಲೇ ನೀನು ಮುದ್ದಾಗಿ ಕಾಣ್ತೀಯಾ. ಕೋಪಗೊಂಡು ಕೆಂಪಾಗಿರೋ ಮುಖ ಇನ್ನೂ ಮುದ್ದಾಗಿ ಕಾಣಿಸುತ್ತೆ. ಅದನ್ನು ನೋಡೋ ಆಸೆ ಆಗಿತ್ತು. ಅದಕ್ಕಾಗಿ ನಿನ್ನ ರೇಗಿಸ್ತಿರೋದು. ಅದನ್ನು ಅರ್ಥ ಮಾಡಿಕೊಂಡಿಲ್ವಲ್ಲ ಮೇಮ್ ಸಾಹೇಬ್ರಿಗೆ ಇಷ್ಟು ಬೇಗ ಕೋಪ ಬರುತ್ತೆ ಅಂತ ನಂಗಂತೂ ಗೊತ್ತೇ ಇರ್ಲಿಲ್ಲ ಎಂದು ಮತ್ತೆ ಅವಳನ್ನು ಕೆಣಕುತ್ತಾ ಹೇಳಿದ್ದ. ಮುನಿಸಿನಿಂದ ತನ್ನಿಂದ ದೂರ ಸರಿದ ಪತ್ನಿಯನ್ನು ಸೊಂಟದ ಸುತ್ತ ಕೈಹಾಕಿ ಎಳೆದು ತನ್ನ ಬಳಿಗೆ ಸೆಳೆದುಕೊಂಡಾಗ ಅವಳು ಅವನ ಮೇಲೆ ನಸುಮುನಿಸಿಕೊಳ್ಳುತ್ತಾ ಹೇಳಿದಳು. ರೊಮ್ಯಾನ್ಸ್ ಮಾಡೋಕೆ ಇದನ್ನೇನು ನಿನ್ನ ಬೆಡ್ರೂಮ್ ಅಂತ ಅನ್ಕೊಂಡ್ಯಾ? ಜನ ಬರ್ತಾ ಇದಾರೆ ನೋಡಲ್ಲಿ. ಆ ಆಂಟಿ ನಮ್ಮನ್ನೇ ನೋಡ್ತಾ ಇದಾರೆ. ಸ್ವಲ್ಪ ಸೀರಿಯಸ್ ಆಗಿರೋದನ್ನ ಕಲಿ ಎಂದು ಹೇಳಿದಾಗ ಇಶಾನ್ ಅವಳ ಬೆದರಿಕೆಗೆ ಸೋಲದೆ, ಆಗ ಡ್ರೆಸ್ ಮಾಡ್ಕೊಂಡಾಗ್ಲೇ ನಿನ್ನ ಮುದ್ಮಾಡ್ಬೇಕು ಅನ್ನಿಸ್ತು. ಆದ್ರೆ ಅಲ್ಲಿ ನಂಗೆ ಪ್ರೈವೇಸಿನೇ ಇರ್ಲಿಲ್ಲ. ನಿನ್ನ ಸಹೋದರಿ ದಿಶಾ ಅಂತೂ ತುಂಬಾ ಜಾಣೆ. ಅದನ್ನ ಅರ್ಥ ಮಾಡ್ಕೊಂಡು ಅವರಿಬ್ಬರು ಹೊರಟು ಹೋದ್ರು. ಆದ್ರೆ ಏನ್ಮಾಡ್ಲಿ, ನಾನು ನಿನ್ನ ಇನ್ನೇನು ಮುದ್ಮಾಡ್ಬೇಕು ಅನ್ಕೊಂಡಾಗ ನಿಮ್ಮ ಅಮ್ಮ ಬಂದ್ಬಿಟ್ರು. ನನ್ನ ಆಸೆ ಈಡೇರ್ಲಿಲ್ಲ. ಈಗಂತೂ ನೀನು ಕೋಪ ಮಾಡ್ಕೊಂಡಾಗ ನಂಗೆ ತಡೆಯೋಕೆ ಸಾಧ್ಯ ಆಗ್ಲಿಲ್ಲ. ನನ್ನ ಆಸೆನ ಈಡೇರಿಸ್ಕೊಂಡೆ. ಅದು ತಪ್ಪು ಹೇಗಾಗುತ್ತೆ ಎಂದು ಹೇಳಿದಾಗ ಅಲ್ಲಿಗೆ ಬಂದ ಅತಿಥಿಗಳ ಪೈಕಿ ಇನ್ನಾರೋ ಇವರ ಬಳಿ ಬಂದು ಮಾತಿಗೆ ಆರಂಭಿಸಿದ್ದರು.
ದಿಯಾಗೆ ಅವರ ಪರಿಚಯವಿತ್ತು. ಅವಳು ಪತಿಯನ್ನು ಅವರಿಗೆ ಪರಿಚಯ ಮಾಡಿಸಿದಳು. ಬಳಿಕ ಕಾಫಿ ತಿಂಡಿಗೆಂದು ಎಲ್ಲರೂ ಹೊರಟಿದ್ದರು. ಅವರೆಲ್ಲ ತಿಂಡಿ ತಿಂದು ಪೂಜೆ ನಡೆಯುತ್ತಿದ್ದ ಜಾಗಕ್ಕೆ ಬಂದರು. ದಿಶಾ ಮತ್ತು ಅಶ್ವಿಜ ಇಬ್ಬರೂ ಬಂದಿರಲಿಲ್ಲ. ಶರಾವತಿಯವರು ಬಂದು ದುಗುಡದಿಂದ, ಈ ದಿಶಾಗೆ ಏನೂ ಗೊತ್ತಾಗಲ್ಲ. ಬೇಗ ಬಾ ಅಂದ್ರೆ ಅವಳಿನ್ನೂ ಬಂದಿಲ್ಲ. ಎಲ್ಲರೂ ದಿಶಾ ಎಲ್ಲಿ ಅಂತ ನನ್ನನ್ನ ಕೇಳ್ತಾರೆ ಅಂತ ನಿಹಾಲ್ ನನ್ನತ್ರ ಆರೋಪ ಮಾಡ್ತಾ ಇದ್ದಾನೆ. ನಾನು ಮೂರ್ನಾಲ್ಕು ಸಲ ಕಾಲ್ ಮಾಡಿದ್ರೂ ಅವಳು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ನೀನು ಒಂದ್ಸಲ ಕಾಲ್ ಮಾಡಿ ನೋಡಮ್ಮ ಎಂದು ಮಗಳ ಬಳಿ ಹೇಳಿಕೊಂಡರು ಶರಾವತಿ. ದಿಯಾ ಎರಡು ಮೂರು ಬಾರಿ ಕಾಲ್ ಮಾಡಿದರೂ ದಿಶಾಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಅವಳು ಕರೆ ಸ್ವೀಕರಿಸುತ್ತಿರಲಿಲ್ಲ. ನೀವು ಕರೆ ಮಾಡಿದ ಚಂದಾದಾರರು ನಿಮ್ಮ ಕರೆಯನ್ನು ಸ್ವೀಕರಿಸುತ್ತಿಲ್ಲ. ಸ್ವಲ್ಪ ಸಮಯದ ಬಳಿಕ ಮತ್ತೆ ಪ್ರಯತ್ನಿಸಿ ಎಂದು ರೆಕಾರ್ಡ್ ಮೆಸೇಜ್ ಬಂದಿತ್ತು. ಅಮ್ಮ, ಅವಳ ಬುದ್ಧಿ ನಿಂಗೇನು ಹೊಸದಾ? ಅವಳು ಹೀಗೆ ಅಂತ ನಿಂಗೂ ಗೊತ್ತಲ್ಲ. ಅವಳಿನ್ನೂ ರೆಡಿಯಾಗಿಲ್ಲ ನಾವು ಬೈತೀವಿ ಅಂತ ನಾನು ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ. ನಾವು ಎಷ್ಟು ಹೇಳಿದ್ರೂ ಅಷ್ಟೇ. ಅವಳಿಗೇನು ಸರಿ ಕಾಣುತ್ತೋ ಅದನ್ನೇ ಮಾಡುವವಳು. ನಾನೀಗ ಸುಮ್ಮನೆ ಕಾಲ್ ಮಾಡಿ ನನ್ನ ಎನರ್ಜಿ ವೇಸ್ಟ್ ಮಾಡ್ಬೇಕೇ ಹೊರತು ಬೇರೆ ಪ್ರಯೋಜನ ಏನೂ ಇಲ್ಲ ಎಂದವಳು ಹೇಳಿದಾಗ, ಇಶಾನ್ನ ಕಸಿನ್ ಅವಳ ಜೊತೆನೇ ಇದ್ದಾಳಲ್ಲ, ಅವಳಿಗೆ ಕಾಲ್ ಮಾಡಿ ನೋಡು ಅವರು ಹೊರಟ್ರಾ ಅಂತ, ದಾರೀಲಿ ಇದ್ದಾರಾ ಅಂತ ಗೊತ್ತಾಗುತ್ತೆ. ಇಷ್ಟು ಹೊತ್ತಾದ್ರೂ ಬಂದೇ ಇಲ್ಲ ನೋಡು. ಅವರಿಬ್ಬರಿಗೂ ಹೊಟ್ಟೆ ಹಸಿವು ಆಗೋಲ್ವಾ? ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು ಶರಾವತಿ. ಹಾಂ, ನಂಗದು ಹೊಳೀಲೇ ಇಲ್ಲ. ಅಮ್ಮ ಇರು, ಅಶುಗೆ ಕಾಲ್ ಮಾಡ್ತೀನಿ ಎಂದು ಹೇಳಿ ದಿಯಾ ಅಶ್ವಿಜಾಗೆ ಕಾಲ್ ಮಾಡಿದ್ದಳು. ಎರಡು ಬಾರಿ ಕಾಲ್ ಮಾಡಿದಾಗ ಅಶ್ವಿಜ ಕಾಲ್ ರಿಸೀವ್ ಮಾಡಿದ್ದಳು. ಹ್ಮ್ ಅತ್ತಿಗೆ, ನಾವೀಗ್ಲೂ ಮನೇಲೇ ಇದ್ದೀವಿ. ಇನ್ನೂ ಇಲ್ಲಿಂದ ಹೊರಟಾಗಿಲ್ಲ. ನಾವು ಹೊರಟು ಮನೆಗೆ ಬೀಗ ಹಾಕೋಣ ಅಂತ ಮನೆ ಹೊರಗೆ ಬಂದಿದ್ವಿ. ಆಗ ದಿಶಾ ಅತ್ತಿಗೆ ವಾಕರಿಕೆ ಬರ್ತಾ ಇದೆ ಅಂತ ಮತ್ತೆ ಮನೆ ಒಳಗೆ ಓಡಿ ಹೋಗಿದ್ದರು. ಅತ್ತಿಗೆಗೆ ವಾಂತಿ ಆಯಿತು. ತುಂಬಾ ಸುಸ್ತಾಗಿ ಬಿಟ್ಟಿದ್ದರು. ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ತಗೊಂಡ್ರು. ಬಳಿಕ ಏಳಹೊರಟಾಗ ತಲೆ ಸುತ್ತು ಬಂದಂತಾಗ್ತಾ ಇದೆ ಅಂದ್ರು. ಬೀಳೋದ್ರಲ್ಲಿದ್ರು. ನಾನು ಪಕ್ಕದಲ್ಲೇ ಇದ್ನಲ್ಲ, ತಕ್ಷಣನೇ ಅವರನ್ನ ಹಿಡ್ಕೊಂಡೆ. ಈಗವರು ಮತ್ತೆ ಮಲಗಿ ರೆಸ್ಟ್ ತಗೋತಾ ಇದ್ದಾರೆ. ಬಹುಶಃ ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ಲ ಅನ್ಸುತ್ತೆ. ಆದ್ದರಿಂದ ಪಿತ್ತ ಆಗಿರ್ಬೇಕು. ಹಸಿವಿನಿಂದಾಗಿ ತಲೆ ಸುತ್ತಿ ಬಂದಿರ್ಬೇಕು. ಅವರಿಗೆ ಕುಡಿಯೋಕೆ ಒಂದ್ಲೋಟ ಜ್ಯೂಸ್ ಮಾಡೋಕೆ ಹೋಗಿದ್ದೆ. ಆದ್ದರಿಂದ ನಿಮ್ಮ ಕಾಲ್ ರಿಸೀವ್ ಮಾಡೋಕೆ ನಂಗೆ ಸಾಧ್ಯ ಆಗ್ಲಿಲ್ಲ. ಸಾರಿ ಅತ್ತಿಗೆ ಎಂದು ಅಶು ಉತ್ತರಿಸಿದ್ದಳು. ಓ ಹಾಗಾ, ನಂಗೆ ಗೊತ್ತಾಗ್ಲಿಲ್ಲ. ಈಗ ಹೇಗಿದ್ದಾಳೆ ದಿಶಾ? ನಾವು ಅಲ್ಲಿಗೆ ಬರ್ಬೇಕಾ? ವಿಚಾರಿಸಿದಳು ದಿಯಾ. ಬೇಡ ಅತ್ತಿಗೆ, ಇನ್ನೊಂದರ್ಧ ಗಂಟೆ ಆದ್ಮೇಲೆ ನಾವಿಬ್ರೂ ಹೊರಡ್ತೀವಿ. ಹೇಗೂ ಡ್ರೈವರ್ ಇದ್ದಾನಲ್ಲ, ಅವನ್ ಜೊತೆನೇ ಬರ್ತೀವಿ. ನೀವು ಯಾರೂ ಅಲ್ಲಿಂದ ಬರೋ ಅವಶ್ಯಕತೆ ಇಲ್ಲ. ಜ್ಯೂಸ್ ಕುಡಿದ್ಮೇಲೆ ಅತ್ತಿಗೆ ಸುಸ್ತು ಕಡಿಮೆ ಆಯ್ತು ಅಂತ ಹೇಳಿದ್ರು. ದಿಯಾ ಆ ವಿಷಯವನ್ನು ತಾಯಿಗೆ ತಿಳಿಸಿದಳು. ಬಳಿಕ ಅವಳ ಗಂಡ ನಿಹಾಲ್ಗೂ ವಿಷಯ ತಿಳಿಸಲಾಯಿತು. ಹೊತ್ತು ಹೊತ್ತಿಗೆ ಸರಿಯಾಗಿ ತಿನ್ನು, ಸರಿಯಾಗಿ ನಿದ್ದೆ ಮಾಡು ಅಂತ ಹೇಳಿದ್ರೆ ನನ್ಮಾತು ಎಲ್ಲಿ ಕೇಳ್ತಾಳೆ. ಹೊಟ್ಟೆ ತುಂಬ ತಿಂದ್ರೆ ನಾನು ದಪ್ಪ ಆಗ್ತೀನಿ ಅಂತ ಡಯಟ್ ಮಾಡ್ತಾಳೆ. ಆದ್ರಿಂದ ಇವತ್ತು ತಲೆ ಸುತ್ತು ಬಂದಿರ್ಬೇಕು. ಈಗ ಅವರು ಹೇಗೂ ಹೊರಟಿಲ್ಲ ಅಲ್ವಾ, ನಾನು ಮನೆಗೆ ಹೋಗಿ ನೋಡ್ಕೊಂಡ್ಬರ್ತೀನಿ ಎಂದು ಹೇಳುತ್ತಾ ನಿಹಾಲ್ ತಾನೇ ಪತ್ನಿಗೆ ಕರೆ ಮಾಡಿ ಅವಳ ಕ್ಷೇಮ ಸಮಾಚಾರವನ್ನು ವಿಚಾರಿಸಿಕೊಂಡಿದ್ದ. ಅವನು ಹಾಗೆ ಹೇಳಿದರೂ ಶರಾವತಿಯವರಿಗೆ ಏನೋ ಸಂಶಯ ಬಂದಿತ್ತು. ಆದರೂ ಮಗಳ ಬಾಯಿಂದಲೇ ಆ ವಿಷಯ ತಿಳಿಯುವ ಮೊದಲೇ ತಾವು ಯಾರ ಬಳಿಯೂ ಹೇಳಬಾರದು ಎಂದುಕೊಂಡು ಸುಮ್ಮನಾಗಿದ್ದರು ಶರಾವತಿ.
ಫೋನ್ನಲ್ಲಿ ಪತ್ನಿಯೊಂದಿಗೆ ಸಂಭಾಷಿಸಿದ ಬಳಿಕ ನಿಹಾಲ್ ಹೇಳಿದ. ನನ್ಹತ್ರ ಬರೋದೇ ಬೇಡ ಅಂತ ಹಠ ಮಾಡ್ತಾ ಇದ್ದಾಳೆ. ನಾನು ಬುದ್ಧಿ ಹೇಳಿದ್ರೆ ಅವಳು ನನ್ನ ಮಾತೆಲ್ಲಿ ಕೇಳ್ತಾಳೆ. ನಾನು ಬಂದು ನಿಂಗೆ ಹೆಲ್ಪ್ ಮಾಡ್ತೀನಿ ಅಂದ್ರೆ ಬೇಡ ಅನ್ನೋರಿಗೆ ನಾನೇನು ಹೇಳ್ಬೇಕು, ಏನ್ಬೇಕಾದ್ರೂ ಮಾಡ್ಕೊಳ್ಳಿ ಪತ್ನಿಯ ಮೇಲೆ ಮುನಿಸಿಕೊಂಡು ಹೇಳಿದ್ದ ನಿಹಾಲ್. 12 ಗಂಟೆ ಸುಮಾರಿಗೆ ಅಶು ಮತ್ತು ದಿಶಾ ಇಬ್ಬರೂ ಅಲ್ಲಿಗೆ ಬಂದಿದ್ದರು. ದಿಶಾಳ ಮುಖ ಬಿಳಿಚಿಕೊಂಡಿತ್ತು. ಸುಸ್ತಿನಿಂದಲೋ ಸಂಕಟದಿಂದಲೋ ಬಾಡಿ ಬಸವಳಿದ ಹೂವಿನಂತಾಗಿ ಬಿಟ್ಟಿದ್ದಳು ದಿಶಾ. ಅಷ್ಟರಲ್ಲಿ ಅತಿಥಿಗಳೆಲ್ಲ ಆಗಮಿಸಿದ್ದರು. ಶಾಸ್ತ್ರಿಗಳು ಸತ್ಯನಾರಾಯಣ ಸ್ವಾಮಿ ಕಥೆ ಓದಿ ವಿವರಿಸುತ್ತಿದ್ದರು. ಬಂದಿದ್ದ ಹೆಂಗಳೆಯರು ಅನೇಕರು ಅಲ್ಲಿ ಕೂತು ಕಥೆಯನ್ನು ಕೇಳುತ್ತಿದ್ದರು. ಪೂಜೆಯಾದ ಬಳಿಕ ಪ್ರಸಾದ ವಿತರಣೆಯೂ ಆಯಿತು. ಊಟಕ್ಕೆ ಕೂರುವ ಸಂದರ್ಭದಲ್ಲಿ ಶರಾವತಿಯವರು ದಿಶಾ ನೀನು ಆಗ ತಿಂಡಿ ಸರಿಯಾಗಿ ತಿಂದಿಲ್ಲ. ಹೀಗೆ ಮಾಡಿದ್ರೆ ನಿನ್ನ ಆರೋಗ್ಯದ ಗತಿ ಏನಾಗ್ಬೇಕು? ಈಗ ಮೊದಲ ಪಂಕ್ತಿಯಲ್ಲೇ ನೀನು ಊಟಕ್ಕೆ ಕೂತ್ಕೋ. ಎಂದು ಬಲವಂತ ಮಾಡಿ ಅವಳನ್ನು ಊಟಕ್ಕೆ ಕೂರಿಸಿದ್ದರು ಶರಾವತಿ. ದಿಶಾ ತಾಯಿಯ ಬಲವಂತಕ್ಕೆ ಊಟಕ್ಕೆ ಕೂತರೂ ಅವಳಿಗೆ ಹೊಟ್ಟೆ ತೊಳಸಿದಂತಾಗುತ್ತಿತ್ತು. ಊಟಕ್ಕೆ ಕುಳಿತವಳಿಗೆ ಇನ್ನೇನು ಖಾದ್ಯಗಳನ್ನ ಬಡಿಸಿಕೊಂಡು ಬರಬೇಕು ಎಂದೆನ್ನುವಾಗ ಆ ಸ್ಮೆಲ್ ಕೇಳಿ ಅಲ್ಲಿ ಕೂರಲಾಗಲಿಲ್ಲ. ಮತ್ತೆ ವಾಂತಿಯಾಗುವಂತಾದಾಗ ಅಲ್ಲಿಂದ ಎದ್ದು ವಾಶ್ರೂಂನತ್ತ ಓಡಿದಳು ದಿಶಾ. ಶರಾವತಿಯವರು ಆಗಿನಿಂದ ಮಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ಅವಳ ಹಿಂದೆಯೇ ಹೋಗಿದ್ದರು. ಶರಾವತಿಯವರಿಗೆ ಮಗಳು ಮಾಮೂಲಿಯಾಗಿಲ್ಲ ಎಂಬುದು ಅರಿವಿಗೆ ಬಂದಿತ್ತು. ಅವರು ವಾಂತಿ ಮಾಡುತ್ತಿದ್ದ ಮಗಳ ಬೆನ್ನು ನೇವರಿಸುತ್ತಾ ದಿಶಾ ಏನಾದ್ರೂ ವಿಶೇಷ ಇದ್ಯಾ ಅಂತ ನಂಗೆ ಅನ್ನಿಸ್ತಾ ಇದೆ. ನಾನು ಅಂದ್ಕೊಂಡಿರೋದು ನಿಜಾನಾ ಎಂದು ಸೂಕ್ಷ್ಮವಾಗಿ ಅವಳನ್ನು ಪ್ರಶ್ನಿಸಿದಾಗ. ಈಗಾಗಲೇ ಆ ಬಗ್ಗೆ ಸಂಶಯ ಬಂದಿದ್ದ ದಿಶಾ ತಾಯಿಯಿಂದ ವಿಷಯವನ್ನು ಮರೆಮಾಚುತ್ತಾ ಹೇಳಿದಳು. ಹೋಗಮ್ಮ, ಈ ತಾಯಂದಿರಿಗೆ ಬೇರೆ ಕೆಲ್ಸಾನೇ ಇಲ್ಲ ಅನ್ಸುತ್ತೆ. ಮಗಳಿಗೆ ಮದುವೆ ಆದ ತಕ್ಷಣ ಮೊಮ್ಮಗು ಬೇಕು. ಈ ಸಲ ಪೀರಿಯಡ್ಸ್ ಆಗಿಲ್ಲ. ಹಾಗಂತ ನಾನು ಪ್ರೆಗ್ನೆಂಟ್ ಅಂತ ಅನ್ಕೋಬೇಡ. ನಂಗೆ ಮೊದಲಿಂದಾನೂ ಪೀರಿಯಡ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು ಇದ್ದಿದ್ದೇ. ನಿಂಗೂ ಗೊತ್ತಲ್ಲ ನಾನು ಡೇಟ್ ಸರಿಯಾಗಿ ನೆನಪಿಟ್ಕೊಂಡಿಲ್ಲ. ನಿಂಗೆ ಗೊತ್ತಲ್ಲ ನಾನು ಆ ಬಗ್ಗೆ ಹೆಚ್ಚಿನ ಗಮನ ಕೊಡಲ್ಲ ಅಂತ. ಮೊನ್ನೆಯಿಂದ ನಂಗೆ ಒಂಥರ ಆಗ್ತಾ ಇದೆ. ಸುಸ್ತು, ಸಂಕಟ ಶುರುವಾಗ್ಬಿಟ್ಟಿದೆ. ನಾನಿನ್ನೂ ನಿಹಾಲ್ಗೆ ಏನೂ ಹೇಳಿಲ್ಲ. ನೀನು ಹೇಳೋಕೆ ಹೋಗ್ಬೇಡ ಎಂದು ತಾಯಿಯ ಬಳಿ ಹೇಳಿಕೊಂಡಳು. ನಂಗ್ಯಾಕೋ ಊಟ ಬೇಡ ಅನ್ನಿಸ್ತಿದೆ. ಕುಡಿಯೋಕೆ ಏನಾದ್ರೂ ಹಣ್ಣಿನ ರಸ ಬೇಕು ಅನ್ನಿಸ್ತಾ ಇದೆ ದಿಶಾ ಹೇಳಿದಳು. ಆಯ್ತು, ಹಣ್ಣಿನ ರಸ ಮಾಡಿಸಿಕೊಡೋಣ. ನಾಳೆ ಸಂಜೆ ನಾವಿಬ್ರೂ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ಬರೋಣ. ಅವರೇ ಏನು ಅಂತ ಹೇಳ್ಲಿ ಎಂದು ಮಗಳ ಬಳಿ ಹೇಳಿದರು ಶರಾವತಿ. ಬಂದ ಅತಿಥಿಗಳಲ್ಲಿ ಹೆಚ್ಚಿನವರು ಊಟಕ್ಕೆ ಕುಳಿತಿದ್ದರು. ಊಟಕ್ಕೆಂದು ಕುಳಿತಿದ್ದ ದಿಶಾ ಮಧ್ಯದಲ್ಲಿ ಎದ್ದು ಹೋಗಿದ್ದನ್ನು ಹೆಚ್ಚಿನವರು ಯಾರೂ ಗಮನಿಸಿರಲಿಲ್ಲ. ದಿಶಾಗೆ ಇಷ್ಟು ಬೇಗ ಮಗು ಬೇಕಿರಲಿಲ್ಲ. ತಾಯಿಯೊಂದಿಗೆ ವೈದ್ಯರ ಬಳಿ ಹೋಗಲು ಅವಳಿಗಿಷ್ಟವಿರಲಿಲ್ಲ. ಈಗ ವಿಜ್ಞಾನ ತುಂಬಾ ಮುಂದುವರಿದಿದೆ. ಮೆಡಿಕಲ್ ಶಾಪ್ನಿಂದ ಪ್ರೆಗ್ನೆನ್ಸಿ ಕಿಟ್ ತಂದು ಮನೆಯಲ್ಲಿ ಪರೀಕ್ಷಿಸಿಕೊಳ್ಳಬಹುದಲ್ಲ. ಇವತ್ತು ಆ ಕೆಲಸ ಮಾಡಬೇಕು ಎಂದು ಯೋಚಿಸುತ್ತಿದ್ದಳು ದಿಶಾ. ಶರಾವತಿಯವರ ಸಹಾಯದಿಂದ ಅವಳು ರೂಮ್ನಲ್ಲಿ ರೆಸ್ಟ್ ಮಾಡುತ್ತಿದ್ದಳು. ತಾಯಿಯಿಂದ ಮಾಹಿತಿ ಪಡೆದಿದ್ದ ದಿಯಾ ಹಣ್ಣಿನ ರಸದೊಂದಿಗೆ ಅಲ್ಲಿಗೆ ಬಂದಿದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.